ಫ್ರೆಂಡ್ಸ್, ಇವತ್ತು ನಾನು ಇನ್ನೊಂದು ರಸಗೊಬ್ಬರ ತಯಾರು ಮಾಡ್ತಾಯಿದ್ದೀನಿ. ಅದೇನೆಂದರೆ ಅಕ್ಕಿ ಹಿಟ್ಟು ಇರುತ್ತಲ್ಲ, ನಾವು ದೋಸೆಗಾಗಲಿ ಇಡ್ಲಿಗಾಗಲಿ ಆಗಲಿ ಹಾಕಿರ್ತೀವಿ, ಅದು ಸ್ವಲ್ಪ ಉಳಿದಿರುತ್ತೆ, ಅದು ಹುಳಿ ಬಂದಿರುತ್ತೆ. ಅದನ್ನು ಯಾವ ಥರ ಮಾಡಿ ಗಿಡಗಳಿಗೆ ಹಾಕ್ಕೋಬೋದು ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಅಕ್ಕಿ ಹಿಟ್ಟು ಸ್ವಲ್ಪ ಉಳಿದಿತ್ತು. ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೋಡಿ, ಇದೆಲ್ಲ ಅಕ್ಕಿ ಹಿಟ್ಟೆ. ಇದ್ರ ಜೊತೆಗೆ ಟೀ ಮಾಡಿರ್ತೀನಲ್ಲ, ಅದು ಸ್ವಲ್ಪ ಹಾಕಿದ್ದೀನಿ, ಒಂದು ಸ್ಪೂನು ಟೀ ಮಾಡಿಕೊಂಡು ವೇಸ್ಟು ಟೀ ಪುಡಿದು. ಒಂದು ಮೊಟ್ಟೆ ಸಿಪ್ಪೆ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹುಳಿ ಮಜ್ಜಿಗೆ ಇತ್ತು, ಹುಳಿ ಮೊಸರು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ನಾವು ಸಾಮಾನ್ಯವಾಗಿ ಅಕ್ಕಿ ಹಿಟ್ಟನ್ನು ಆಚೆ ಚೆಲ್ಲಿಬಿಡ್ತಾರೆ. ಗಿಡಗಳಿಗೆ ಒಳ್ಳೆ ರಸಗೊಬ್ಬರ ಫ್ರೆಂಡ್ಸ್ ಅಕ್ಕಿ ಹಿಟ್ಟು. ಅದನ್ನು ನಾವು ಬಿಸಾಕದಿರೋ ಸ್ವಲ್ಪ ಉಳಿದ್ರೇನು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಹಂಗೆ ಡೈರೆಕ್ಟಾಗಿ ಹಾಕ್ಬೋದು, ಇಲ್ಲಾಂದರೆ ಅದಕ್ಕೆ ಇದೆಲ್ಲ ಹಾಡು ಮಾಡಿಕೊಂಡು ಹಾಕ್ಬೋದು. ನಾನು ಮೊಟ್ಟೆ ಸಿಪ್ಪೆ, ಟೀ ಪುಡಿ ವೇಸ್ಟ್ದು, ಮತ್ತು ಮೊಸರು ಇರುತ್ತಲ್ಲ, ಮೊಸರು ಹುಳಿ ಬಂದಿರೋ ಮೊಸರು ಇದು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇತ್ತು, ಹುಳಿ ಬಂದಿತ್ತು, ಇನ್ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ಅದನ್ನು ಹಾಕಿದ್ದೀನಿ. ಸ್ವಲ್ಪ ಇದ್ರೇನು ನಾನು ಅದಕ್ಕೆ ನೀರು ಹಾಕ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿರ್ತೀನಿ. ಜಾಸ್ತಿ ಇದ್ದರೆ ಹಾಗೆ ಇಟ್ಬಿಟ್ಟು ಹಾಕ್ತಾಯಿರ್ತೀನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಒಳ್ಳೆ ಗಿಡಗಳಿಗೆ ರಸಗೊಬ್ಬರ ಫ್ರೆಂಡ್ಸ್. ನಾನು ಬೇರೆ ಗೊಬ್ಬರ ನಾನು ತರೋದೇ ಇಲ್ಲ, ಇದನ್ನೇ ನಾನು ಜಾಸ್ತಿ ಗಿಡಗಳಿಗೆ ಹಾಕೋದು. ತುಂಬ ಚೆನ್ನಾಗಿ ಬರ್ತವೆ. ಮಣ್ಣು ನೋಡಬೇಕು ಅಲ್ಲಿ, ಅಷ್ಟು ಚೆನ್ನಾಗಾಗಿರುತ್ತೆ ಮಣ್ಣು. ನೋಡಿ, ಈ ಥರ ಮಾಡಿಬಿಟ್ಟು ಒಂದು ಎರಡು ಅವರ್ ಬಿಡಿ ಸಾಕು. ಇದಕ್ಕೆ ಒಂದು ಬಕೆಟ್ ಒಂದು ಬಕೆಟ್ ತುಂಬ ನೀರು ಇಟ್ಕೊಂಬಿಟ್ಟು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೆ ಹಾಕ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಲ್ಲಂತೂ ಗಿಡಗಳು, ನಾವು ಅಕ್ಕಿ ತೊಳೆದಿರೋ ನೀರು ಎಲ್ಲ ಹಾಕ್ತಾಯಿರ್ತೀವಲ್ಲ, ಯಾಕೆ ಅಕ್ಕಿ ಹಿಟ್ಟು ಬಿಸಾಕೋದು? ಉಳಿದಿರೋ ಅಕ್ಕಿ ಹಿಟ್ಟಿಗೆ ನೀರು ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಒಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಗ್ಲಾಸ್ ಹಾಕ್ಕೊತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೊಂದು ಗ್ಲಾಸು ಗಿಡಗಳಿಗೆ ಹಾಕ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಗಿಡಗಳು. ನೋಡಿ, ಮಜ್ಜಿಗೆ ನೀರಾಗಲಿ, ಅಕ್ಕಿ ತೊಳೆದಿರೋ ನೀರಾಗಲಿ, ಇಲ್ಲಾಂದರೆ ಇದಿರುತ್ತಲ್ಲ ಅಕ್ಕಿ ಹಿಟ್ಟು ಉಳಿದಿರೋದಾಗಲಿ, ಏನು ಮಾಡಿಲ್ಲ ಅಂದ್ರೇನು ನೀರು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ಬಿಡ್ರಿ, ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.